ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to Shashi P C S YouTube channel. ಸ್ನೇಹಿತರೆ, ಲಾಸ್ಟ್ ಒಂದು twenty day twenty days back time ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬಲ್ಲಿ, ಈ ಥರ Fag ಇರೋದು, ಮಂಜು ಇರೋದು. ಸೊ ಈಗ ಒಂದು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ತುಂಬ Fag ಇದೆ. ಅಲ್ಲೊಂದು ವೆಹಿಕಲ್ ಬರ್ತಿದೆ, ಏನು ಕಾಣ್ತಾ ಇಲ್ಲ ನೋಡಿ, ಬಸ್ಸ ಲಾರಿನ, S K S R T C bus. ಹಾಗೆ ನೋಡಿ, ಈಗ ಏನು ಕಾಣೋದಿಲ್ಲ, ಹೋಗ್ತಾ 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 ನೋಡಿ ಇಪ್ಪತ್ತಡಿ ಮೂವತ್ತಡಿ ಹೋಯ್ತು, ಏನು ಕಾಣ್ತಾ ಇಲ್ಲ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಇದು ಇದೆ ಫಾಗು ಇವತ್ತಿನ ದಿನ. ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಗ್ರಾಮದಲ್ಲಿ ಇದೇ ರೀತಿ Fag ಇದ್ದರೆ ನಮ್ಮ ಹತ್ರ ಕಮೆಂಟ್ ಮಾಡಿ, ಯಾಕಂದರೆ ತುಂಬ Fag ಇದೆ. ಹಾಗಾಗಿ ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಈಗ ಇಲ್ಲೇ ಇಷ್ಟ ಅಂದರೆ ಇನ್ನು ಸಕಲೇಶ್ಪುರ, ಧರ್ಮಸ್ಥಳ, ಮಂಗಳೂರು, ಕುಕ್ಕೆ ಸುಬ್ರಹ್ಮಣ್ಯ, ಶಿವಮೊಗ್ಗ, ಬೆಂಗಳೂರು ಈ ರೀತಿ ಸಿಟಿಗಳಲ್ಲಿ ಇನ್ನು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ನೋಡಿ, ಲೈಟ್ ಹಾಕೊಂಡು ಬರ್ತಿದ್ದಾರೆ. ಸೊ ಯಾವೇ ಗಾಡಿ ಬರಲಿ ಟ್ವೆಂಟಿ ತರ್ಟಿ ಸ್ಪೀಡಲ್ಲೇ ಬರ್ತಿದ್ದಾರೆ. ಬೈಕ್ ಅವರಂತೂ ಫುಲ್ಲು ಚಳಿ ಚಳಿಯಲ್ಲಿ ಹಾರನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಸೊ ಹಾಗಾಗಿ ಇದನ್ನು ಅಪ್ಡೇಟ್ ಕೊಡ್ತಾ ಇದ್ದೀನಿ. Thank you for ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಕಮೆಂಟ್ ಮಾಡಿ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ವಿಲೇಜಲ್ಲಿ ಈ ರೀತಿ ಇದೆಯಾ ಅನ್ನೋದ್ರ ಬಗ್ಗೆ. Thank you ಸ್ನೇಹಿತರೆ. ಇವತ್ತಿನ ದಿನ ಸಮಯ ಒಂದು ಏಳು ಇಪ್ಪತ್ತಾಗಿದೆ. ಏಳು ಇಪ್ಪತ್ತಲ್ಲಿ ಲಾಸ್ಟು ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಏನು ನಾನು ವಿಡಿಯೋ ಮಾಡಿದ್ದೆ, ಈ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದಾದಂತಹ ಒಂದು ಫಾಗು, ಮಂಜು. ಸೊ ಇವತ್ತಿನ ದಿನ ಅದೇ ಸಮಯ, ಅದೇ ವಾತಾವರಣ ಕಂಡು ಬರ್ತಾಯಿದೆ ನಮ್ಮ ಗ್ರಾಮದಲ್ಲಿ. ಸೊ ಹಾಗಾಗಿ ಒಂದು ಅಪ್ಡೇಟ್ ಕೊಡೋಂಥ ಒಂದು ಪ್ರಯತ್ನ. ನೋಡಿ, ಯಾವುದೇ ವೆಹಿಕಲ್ ಬಂದ್ರೂ ಲೈಟ್ ಹಾಕೊಂಡು ಬರ್ತಾ ಇದೆ. ಸೊ ತುಂಬಾ Fag ಇದೆ, ಮಂಜು ಇದೆ. ಯಾಕಂದರೆ ಇಷ್ಟೊಂದು ಮಂಜು ಬಿದ್ದಿರೋದು ಇದು two times. Same last time ಯಾವ ರೀತಿ ಇತ್ತು ಇವಾಗೂ ಅದೇ ಥರನೇ ಇದೆ. ನೋಡಿ, ಒಂದು ನಲ್ವತ್ತಡಿ ಡಿಸ್ಟೆನ್ಸಲ್ಲಿನೇ Fag ಕಾಣುತ್ತೆ. ಸೊ ಇಲ್ಲೂ ಅದೇ ಥರ ಇರುತ್ತೆ, ಆದರೆ ನಮ್ಮ ಲೆನ್ಸಲ್ಲಿ ಕಾಣ್ತಾ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದು ನಮ್ಮ ವಿಲೇಜು. ಎಷ್ಟು Fag ಇದೆ ಅಂದರೆ ತುಂಬ Fag ಇದೆ. ಹ್ಞೂ ನೋಡಿ, ಸುಮಾರು ಒಂದು ಐವತ್ತಡಿ ದೂರ ಹೋದರೆ ಏನು ಕಾಣೋದಿಲ್ಲ, ಅಷ್ಟೊಂದು ಮಂಜು ಇದೆ. ಯಾಕಂದರೆ ಅಷ್ಟು ಚಳಿ ಇದೆ, ಸುಮಾರು Fag ಇದೆ. ಪ್ರೆಸೆಂಟ್ ಈಗ ಚಿತ್ರದುರ್ಗ ಜಿಲ್ಲೆ Challakere ತಾಲೂಕಲ್ಲಿ ಇದೇ ರೀತಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಗ್ರಾಮದಲ್ಲಿ ಇದೇ ರೀತಿ ಇದೆಯಾ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಕೊಡಿ, ಸೊ ಕಾಮೆಂಟ್ ಮಾಡಿ. ಸೊ ಇನ್ನೊಂದೇನು ಅಂದರೆ, ನಮ್ಮ ವಿಡಿಯೋ ನಮ್ಮ ಚಿತ್ರದುರ್ಗ ಜಿಲ್ಲೆಯವರು ನೋಡ್ತಿದ್ದಾರೆಲ್ಲ ಗೊತ್ತಿಲ್ಲ, ಯಾಕಂದರೆ Challakere ತಾಲೂಕವರು ನೋಡ್ತಿದ್ದಾರೆಲ್ಲ ಗೊತ್ತಿಲ್ಲ. ಸೊ ನೋಡಿರೋರು ಕಮೆಂಟ್ ಮಾಡಿ ಅಂತ ನಾನು ಹಾಕಿದ್ದೀನಿ. ಸೊ ಯಾರೂ ಕಮೆಂಟ್ ಮಾಡ್ತಿಲ್ಲ. ಸೊ ವಿಡಿಯೋ ನೋಡ್ತಿದ್ದಾರೋ ನೋಡ್ತಿಲ್ವೋ ನನಗೊಂದು ಗೊತ್ತಾಗ್ತಾ ಇಲ್ಲ. ಆದರೆ ತುಂಬ ಜನ ನೋಡ್ತಿದ್ದಾರೆ ವಿಡಿಯೋನ, ಆದರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಯಾಕಂದರೆ ಈ ರೀತಿ ಒಂದು ಮಾಹಿತಿ ನೀಡುವ ಪ್ರಯತ್ನದಲ್ಲಿ ನಾವು ಯೂಟ್ಯೂಬರ್ಸ್ ಇರ್ತೇವೆ. ಸೊ ಬೇರೆ ಬೇರೆ ತರಹದ ಒಂದು ಮಾಹಿತಿ ನೀಡುವ ಪ್ರಯತ್ನ ಮಾಡ್ತೇವೆ. ಸೊ ಯಾವುದ್ರ ಬಗ್ಗೆ ಮಾಹಿತಿ ಬೇಕೋ ಕಮೆಂಟ್ ಕೊಡಿ, ನಾನು ಹಂಚ್ಕೊತೀನಿ ಅದ್ರ ಬಗ್ಗೆ. ನೋಡಿ ಎಷ್ಟೊಂದು ಫಾಗಿದೆ ಅಂದರೆ ತುಂಬ ಮಂಜು ಇದೆ. ಹೋಗ್ತಾ ಇದ್ದೀನಿ. ಹ್ಞೂ ಸರ್, ನೋಡಿ ಇಲ್ಲಿ ಜಾಸ್ತಿ ಇದೆ. ಅಲ್ಲೊಂದು ಕಾರ್ ಬರ್ತಾ ಇದೆ, ಲೈಟ್ ಹಾಕೊಂಡು ಬರ್ತಿದೆ ನೋಡ್ರಿ. ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ ಈ ಕಡೆ. ಸೊ ಮನೆ ಬಿಟ್ಟು ಈ ಕಡೆ ಜಾಸ್ತಿ. ಸೊ ನೆಕ್ಸ್ಟ್ ಏನಂದರೆ ಮನೆಗಿಂತ ಸ್ವಲ್ಪ ಈ ಕಡೆ ಬಂದರೆ ತುಂಬ ಫಾಗ್ ಆಗ್ತಾ ಇದೆ. ನೋಡಿ ಎಷ್ಟು ಫಾಗ್ ಕಾಣ್ತಾ ಇದೆ. ಆದಷ್ಟು ನಮ್ಮ ಚಿತ್ರದುರ್ಗ ಜಿಲ್ಲೆ Challakere ತಾಲೂಕವರು ವಿಡಿಯೋ ನೋಡಿ ಕಾಮೆಂಟ್ ಮಾಡಿ, ನಿಮ್ಮ ಗ್ರಾಮಗಳಲ್ಲಿ ಈ ರೀತಿ ಇದೆಯಾ ಅನ್ನೋದ್ರ ಬಗ್ಗೆ. ಯಾಕಂದರೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ವಿ, ವ್ಯೂಸ್ ಆಗ್ತಾಯಿಲ್ಲ. ಹಾಂ, ಈಗ ನೋಡಿ ನಮ್ಮ ವಿಲೇಜ್ ಕಡೆ ಇದೆ, ಈಗ ಆ ಕಡೆ ಜಾಸ್ತಿ ಕಾಣ್ತಾ ಇದೆ. ನಾನು ಸ್ವಲ್ಪ ಈ ಕಡೆ ಬಂದೆ, ಸೊ ಆ ಕಡೆ ಫಾಗ್ ಇದೆ. ಸೊ ಇಲ್ಲೂ ಅದೇ ಥರನೇ ಇದೆ. ನಮಗೆ ನೋಡೋದಕ್ಕೂ ಮತ್ತು ಮೊಬೈಲ್ ಕ್ಯಾಮ್ರಾ ಲೆನ್ಸ್ ಏನಿದೆಯಲ್ಲ ಅದಕ್ಕೂ ಅದೇ ಥರನೇ ಕ ಲೆನ್ಸಲ್ಲಿ ಅದೇ ಥರ ಕಾಣ್ತಾ ಇದೆ. ಯಾಕಂದರೆ ಇಷ್ಟೊಂದು ಫಾಗು ನಾವು ಇದೇ ಫಸ್ಟ್ ಟೈಮ್, ಇದು ಟೂ ಟೈಮ್ಸ್ ನಾನು ನೋಡ್ತಿರೋದು. ಸೊ ಲಾಸ್ಟ್ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಸೊ ಅದೊಂದು ಸರಿ ಚೆಕ್ಔಟ್ ಮಾಡಿ ನೋಡಿ. ಸೊ ಇದನ್ನು ನೋಡಿ, ಯಾಕಂದರೆ ಇದೊಂದು ಮೆಮೊರೇಬಲ್. ನೆಕ್ಸ್ಟು ಮುಂದಿನ ದಿನಗಳು ಇದೇ ಥರ ಇರುತ್ತೋ ಅಥವಾ ಜಾಸ್ತಿ ಇರುತ್ತೋ ಗೊತ್ತಿಲ್ಲ. ಸೊ ಒಂದು ವಿಡಿಯೋ ಅಪ್ಲೋಡ್, ಒಂದು ಮಾಹಿತಿ ಯೂಟ್ಯೂಬಲ್ಲಿದ್ದರೆ ಸೊ ಮುಂಬರುವಂತಹ ಒಂದು ದಿನಗಳಲ್ಲಿ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ. ನೋಡಿ ಆ ಡೇಟಲ್ಲಿ ಈ ರೀತಿ ಇತ್ತು, ಅದು ಚಿತ್ರದುರ್ಗ ಜಿಲ್ಲೆ Challakere ತಾಲೂಕಲ್ಲಿ. ನೆಕ್ಸ್ಟು ಮುಂಬರುವಂಥ ದಿನಗಳು ಇದೇ ಥರ ಇದ್ದರೆ ಅಪ್ಡೇಟ್ ಕೊಡ್ತೀನಿ. ಸೊ ಮುಂಬರುವಂಥವ್ರಿಗೂ ಈ ರೀತಿ ಇತ್ತು, ಮುಂದೆ ಇದೇ ಈ ರೀತಿ ಇರುತ್ತೋ ಅಥವಾ ಇರಲ್ವ ಅನ್ನೋದ್ರ ಬಗ್ಗೆ ಮಾಹಿತಿ. ಒಂದು ಬಸ್ ಬರ್ತಾ ಇದೆ ಇಲ್ಲಿ, ಪ್ರೈವೇಟಾಗಿ ಗೌರ್ಮೆಂಟಾಗಿ ಗೊತ್ತಿಲ್ಲ, ನೋಡೋಣ. ನೋಡಿ ಸುಮಾರು ಇಪ್ಪತ್ತಡಿ ಬಂದರೂ ಕಾಣಲ್ಲ, ಲಾರಿ ಅನಿಸುತ್ತೆ. ಹೌದು ಲಾರಿ. ಹಾಂ, ಲೈಟ್ ಹಾಕೊಂಡು ಬರ್ತಾವನೆ, ಆದರೆ ಅವರು ಜಸ್ಟ್ ಇಪ್ಪತ್ತರಿಂದ ಮೂವತ್ತು ಸ್ಪೀಡಲ್ಲಿ ಬರ್ತಿದ್ದಾರೆ. Pavagada to Chitradurga main road ಇದು. ಸೊ ಈಗ ಇದು ಅಪ್ಡೇಟ್ ಆಗ್ತಾ ಇದೆ ಬಸ್ ಏನೋ ಬಸ್ ರೂಟು ಮತ್ತು ರೋಡ್ ಅಗಲೀಕರಣ. ಸೊ ಲಾಸ್ಟ್ ಒಂದು ಅಪ್ಡೇಟ್ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ. ನಮ್ಮ ವಿಲೇಜಲ್ಲಿ ಈ ಒಂದು ಜನವರಿ ಇಂದ ಮತ್ತು ಡಿಸೆಂಬರ್ ಲಾಸ್ಟ್ ವೀಕು ಜನವರಿ ಟ್ವೆಂಟಿ ಒಳಗಡೆ ಈ ಒಂದು ಕಾರಿಡಾರ್ ಮಾಡಿದ್ದಾರೆ, ಟಾರ್ ರೋಡ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಡಬಲ್ಲು ಲೇಯರ್ ಹಾಕಿ ರೋಡ್ ಮಾಡಿದ್ದಾರೆ. ಫಸ್ಟ್ಗೆ ಒನ್ ಟೈಮ್ ಮಾಡಿದರು, ಆಮೇಲೆ ಒಂದು ಒನ್ ವೀಕ್ ಬಿಟ್ಟು ಮತ್ತೆ ಅದ್ರ ಮೇಲೆ ಇನ್ನೊಂದು ಕೋಟ್ ಹಾಕ್ಬಿಟ್ಟು ಈ ಟಾರ್ ರೋಡ್ ಮಾಡಿದ್ದಾರೆ. ಚೆನ್ನಾಗಿ ಕಾಣ್ತಾ ಇದೆ. ನೋಡೋಣ ಇದು ಎಷ್ಟು ವರ್ಷ ಲೈಫ್ ಬರುತ್ತೆ. ಸೊ ನಮಗೆ ಗೊತ್ತಿರೋ ಪ್ರಕಾರ ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದಲ್ಲಿ ಮಾಡಿದ್ದಾರೆ ಅನಿಸುತ್ತೆ. ಮತ್ತು ಸೆಂಟ್ರಾಗ ಒನ್ ಟೈಮ್ ಮಾಡಿದರು, ನೆಕ್ಸ್ಟ್ ಈಗ ಮಾಡಿದ್ದಾರೆ. ಇದೀಗ ಜನವರಿಗೆ ಬೀಳುತ್ತೆ ಅಂದ್ಕೊತೀನಿ. ಇನ್ನು ಡಿಸೆಂಬರು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂತರದಲ್ಲೇ ಮಾಡಿರೋದು. ಡಿಸೆಂಬರು ಮತ್ತು ಜನವರಿ ಎರಡರಲ್ಲಿ ಮಾಡಿದ್ದಾರೆ. ಸೊ ಮಣ್ಣು ಹಾಕಿದ್ದಾರೆ, ಅದನ್ನು ತುಳಿಸಿದರೆ ನೀವು ಕಾಣ್ತಾ ಇರ್ಬೋದು. ಬ್ಲಾಕ್ ಇರೋದು ಟಾರ್ ರೋಡು, ರೆಡ್ ಇರೋದು ಸಾಯಿಲ್ ಮಣ್ಣು. ಸೊ ಹಂಗಾಗಿ ಇದೊಂದು ಅಪ್ಡೇಟ್ ಕೊಡ್ತಿದ್ದೀನಿ. ಎಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಯಾವ ರೀತಿ ಬೇಕು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ, ಆ ಒಂದು ಮಾಹಿತಿ ನೀಡ್ತೀನಿ. Thank you, ಧನ್ಯವಾದಗಳು.